ಹಾಯ್ ಹಲೋ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂದು ವಿಡಿಯೋ ಬಂದುಬಿಟ್ಟು ಹೋಮ್ ಮೇಡ್ ಫೇಸ್ ವಾಶ್ ಮನೇಲಿ ಎಸ್ಪೆಷಲಿ ಫಾರ್ ಆಯಿಲಿ ಸ್ಕಿನ್ ಅವ್ರಿಗೆ ಯಾವ ರೀತಿ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ. ಆ್ಯಂಡ್ ಇದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮ್ಮ ಸ್ಕಿನ್ಗೆ ಯಾವುದೇ ರೀತಿ ಎಫೆಕ್ಟ್ ಮಾಡಲ್ಲ. ಸೊ ನೀವು ಟ್ರೈ ಮಾಡ್ಬೋದು. ತುಂಬ ಜನ ಹುಡುಕ್ತಾ ಇರ್ತೀರಾ ಅಂದರೆ ಲೈಕ್ ಹೋಮ್ ಮೇಡ್ ಎಲ್ಲ ನಾವು ಫೇಸ್ ವಾಶ್ ಮಾಡ್ಕೊಳ್ಳೋದಕ್ಕೆ. ಸೊ ಕೆಲವೊಂದು ಒಂದು 4-5 ಇಂಗ್ರೀಡಿಯೆಂಟ್ಸಿಂದ ಯಾವ ರೀತಿ ನಾವು ಮನೆಯಲ್ಲೇ oilyskin ಎಸ್ಪೆಷಲಿ ಇರೋವ್ರಿಗೆ, ತುಂಬ ಆಯಿಲ್ ಸೆಕ್ರೇಟ್ ಆಗ್ತಾ ಇದೆ ಅಂತ ಅನ್ನೋರಿಗೆ ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ಫೇಸ್ ವಾಶ್ ಯೂಸ್ ಮಾಡ್ಕೊಳ್ಳೋದು ಯಾವ ರೀತಿ ಮಾಡಿಕೊಂಡು ಅನ್ನೋ ಅಂತ ಒಂದು ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಆ್ಯಂಡ್ ನಾನು ಇಂಗ್ರೀಡಿಯೆಂಟ್ಸ್ಗಳನ್ನ ಹೇಳ್ತಾನೆ ನಿಮಗೆ ಅದ್ರ ಬೆನಿಫಿಟ್ಸ್ನ ಸಹ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬ ಜನಕ್ಕೆ ಲೈಕ್ ಯಾವ ರೀತಿ ಫೇಸ್ ವಾಶ್ಗಳೆಲ್ಲ ಯೂಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಅಂಥವ್ರಿಗೆ ಎಲ್ಪ್ ಆದರೂ ಆಗಲಿ ಅಂತ ನಾನು ಪರ್ಟಿಕ್ಯುಲರಾಗಿ ಸಿಂಪಲ್ ಅವ್ರದ್ದು ರಿಫ್ರೆಶಿಂಗ್ ಫೇಶಿಯಲ್ ವಾಶ್ನ ಯೂಸ್ ಮಾಡ್ತೀನಿ. ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು. ಯಾರಿಗಾದ್ರೂ ಇನ್ ಕೇಸ್ ತುಂಬ ಸೆನ್ಸಿಟಿವ್ ಇರುತ್ತೆ oilyskin ಇದ್ರೂ ಅಂತ ಅನ್ನೋರು ಹೋಮ್ ಮೇಡ್ನೇ ಬೇಕಾದರೆ ಮಾಡ್ಕೊಳ್ಬೋದು. ಸೊ ಯಾರಾದರೂ ಸರ್ಚ್ ಮಾಡ್ತಿದ್ರೆ ಇನ್ ಕೇಸ್ ಅವ್ರಿಗೆ ಯೂಸ್ ಆಗಲಿ ಅಂತ ಇವತ್ತಿನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ವೀಡಿಯೋಸ್ ನೋಡಿ ನನ್ನ ಚಾನಲಲ್ಲಿ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ರಿಗೂ ತುಂಬ thanks ಹೇಳ್ತೀನಿ ಈ ವಿಡಿಯೋ ಮೂಲಕ. ಬನ್ನಿ, let's get started this video. ಫಸ್ಟ್ನೇದಾಗಿ ಬಂದುಬಿಟ್ಟು ಬೇಸನ್ ಅಂದರೆ ಗ್ರಾಮ್ ಫ್ಲೋರ್ ಕಡಲೆ ಹಿಟ್ಟನ್ನು ನೀವು ತೊಗೊಬೇಕು. ಸೊ ನೀವು ಇದನ್ನು ಡೈಲಿನೂ ಬೇಕಾದರೆ ಮಾಡ್ಕೊಬೋದು, ಅಥವಾ ಒಂದು ಗ್ಲಾಸ್ ಬಾಟಲ್ದು ಕಂಟೈನರ್ಸ್ ಎಲ್ಲ ಸಿಗುತ್ತಲ್ಲ, ಅದಕ್ಕೆ ಸ್ಟೋರ್ ಮಾಡಿನೂ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಕೆಲವೊಬ್ಬರಿಗೆ ಟೈಮ್ ಇರುತ್ತೆ ಅಂತಂದರೆ ನೀವು ಡೈಲಿನೂ ಬೇಕಾದ್ರೆ ಪ್ರಿಪೇರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸಲ ಒಂದು ವೀಕಿಗೆ ಆಗುವಷ್ಟನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಆನಂತರ ಯೂಸ್ ಮಾಡ್ಬೋದು. ಇದನ್ನು ನೀವು morning time one time use ಮಾಡಿದ್ರೇ ಸಾಕು. ತುಂಬ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಆ್ಯಂಡ್ ತುಂಬ ನಿಮ್ಗೆ ಯಾವುದೇ ರೀತಿ ನಿಮ್ಮ ಸ್ಕಿನ್ಗೆ ಪ್ರಾಬ್ಲಮ್ಸ್ ಮಾಡ್ದಲೇ ಇರೋವಂಥ ಪ್ರಾಬ್ಲಮ್ಸ್ಗಳನ್ನ ಇದು ಕ್ಲಿಯರ್ ಮಾಡಿಕೊಡುತ್ತೆ ಅಂತಲೇ ಹೇಳ್ತೀನಿ. ಸೊ ಗ್ರಾಮ್ ಫ್ಲೋರ್ನ ನೀವು ಯೂಸ್ ಮಾಡೋದ್ರಿಂದ ಏನೇನೆಲ್ಲ ಆಗುತ್ತೆ ಅಂತ, ನಿಮ್ಮ ಸ್ಕಿನ್ನಲ್ಲಿ ಎಕ್ಸೆಸ್ ಆಯಿಲ್ ಏನೋ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ then gram ಫ್ಲೋರಲ್ಲಿ ತುಂಬ ಹಲವಾರು ನಮ್ಮ ಸ್ಕಿನ್ಗೆ ಗ್ಲೋ ಬರುವಂತಹ ಒಂದು ಪ್ರಾಪರ್ಟೀಸ್ನ ಹೊಂದಿದೆ. ನಿಮ್ಮ ಸ್ಕಿನ್ಗೆ ಒಂದು ನ್ಯಾಚುರಲ್ ಗ್ಲೋ ಸಿಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ರೋಸ್ ವಾಟರ್ನ ಯೂಸ್ ಮಾಡ್ಬೋದು. ರೋಸ್ ವಾಟರಲ್ಲಿ ಏನಂತಂದರೆ ಮೈನ್ ಪ್ರಾಪರ್ಟಿ ಬಂದುಬಿಟ್ಟು ನಮ್ಮ ಸ್ಕಿನ್ದು ನ್ಯಾಚುರಲ್ pH balance ಲೆವೆಲ್ನ ಇದು ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಆ್ಯಂಡ್ then ಇದು ಒಂದು ನ್ಯಾಚುರಲ್ ಟೋನರ್ ಆಗಿ ವರ್ಕ್ ಮಾಡುತ್ತೆ. ಸೊ ಟೋನರ್ನೆಲ್ಲ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮೈನಾಗಿ ಬಂದುಬಿಟ್ಟು oilyskin ಅವ್ರಿಗೆ ಪೋರ್ಸ್ಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಆ ಒಂದು ಪೋರ್ಸ್ಗಳನ್ನ ಟೈಟನ್ ಮಾಡಿಬಿಟ್ಟು ಎಕ್ಸೆಸ್ ಆಯಿಲ್ ಏನು ಪ್ರೊಡ್ಯೂಸ್ ಆಗುತ್ತೆ ಓಪನ್ ಪೋರ್ಸ್ಗಳಿಂದ ಅದನ್ನು ಆದಷ್ಟು ಅವಾಯ್ಡ್ ಮಾಡುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಆ್ಯಕ್ನಿ ಇರ್ಬೋದು, ರೆಡ್ನೆಸ್ ಇರ್ಬೋದು, ಅದೆಲ್ಲ ಅದಕ್ಕೂ ಒಂಥರ ಏನು ಒಂದು ಎಕ್ಸ್ಟ್ರಾ ಟಿಪ್ಸ್ ಅಂತಲೇ ಹೇಳ್ಬೋದು. ಆ್ಯಕ್ನಿ ಪ್ರಾಬ್ಲಮ್, ರೆಡ್ನೆಸ್ ಇರೋರಿಗೆಲ್ಲರಿಗೂ ರೋಸ್ ವಾಟರ್ ಯೂಸ್ ಮಾಡೋದ್ರಿಂದ ಆದಷ್ಟು ಅವಾಯ್ಡ್ ಆಗುತ್ತೆ ಪಿಂಪಲ್ಸ್ ಎಲ್ಲ ಬರೋ ರೀತಿದು. ಸೊ ಥರ್ಡ್ ಒಂದು ಬಂದುಬಿಟ್ಟು ಲೆಮನ್ ಜ್ಯೂಸ್. ಲೆಮನ್ ಜ್ಯೂಸ್ನ ನಿಮ್ಗೆ ತುಂಬ ಸೆನ್ಸಿಟಿವ್ ಇದೆ, ಆಯ್ಲಿ ಇದ್ರೂ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಹಾಕಿದ್ರೆ ಅಥವಾ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗೋ ರೀತಿ ಎಲ್ಲ ಇರಿಟೇಷನ್ ಆಗುತ್ತೆ ಅಂದರೆ ನೀವು ಲೆಮನ್ ಜ್ಯೂಸ್ನ ಸ್ಕಿಪ್ ಮಾಡ್ಬೋದು. ಇನ್ ಕೇಸ್ ಏನೂ ಪ್ರಾಬ್ಲಮ್ ಇಲ್ಲ, ನಿಮಗೆ ಇರಿಟೇಷನ್ ಆಗಲ್ಲ ಅನ್ನೋರು ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಲೆಮನ್ ಜ್ಯೂಸ್ನ ನೀವು ಯೂಸ್ ಮಾಡೋದ್ರಿಂದ ಏನಂತಂದರೆ ಇದು ಒಂದು ನ್ಯಾಚುರಲ್ಲಾಗಿ ವಿಟಮಿನ್ ಸಿ ಎಲ್ಲ ಹೊಂದಿದೆ. ಸೊ ಹಂಗಾಗಿ ನಿಮ್ಮ ಒಂದು ಸ್ಕಿನ್ಗೆ ರೇಡಿಯಂಟ್ ಗ್ಲೋ ಕೊಡೋದಾಗಿರ್ಬೋದು, ನಿಮ್ಮ ಒಂದು ಸ್ಕಿನ್ದು ಹೆಲ್ತ್ನ ಮೇಂಟೈನ್ ಮಾಡುತ್ತೆ. And then next lemon juice use ಮಾಡೋದ್ರಿಂದ ಆ್ಯಕ್ನಿ ಮತ್ತು ರೆಡ್ನೆಸ್, ಪಿಂಪಲ್ ಮಾರ್ಕ್ಸ್ ಎಲ್ಲ ಏನಿರುತ್ತೆ ಅದ್ರದ್ದು ಸ್ಕಾರ್ಸ್, ಆ್ಯಕ್ನಿಯಿಂದ ಸ್ಕಾರ್ಸ್ ಆಗಿರುತ್ತೆ, ಅದನ್ನು ಒಂದು ಸ್ವಲ್ಪ ಕಲರ್ನ ರೆಡ್ಯೂಸ್ ಮಾಡ್ಕೊಳ್ತಾ ಬರುತ್ತೆ. ಸೊ ನೆಕ್ಸ್ಟು ಒಂದು ಫೋರ್ತ್ ಒಂದು ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಟರ್ಮರಿಕ್ ಪೌಡರ್ನ, ಅಂದರೆ ಅರಿಶಿನ ಏನು ಹೇಳ್ತೀವಿ, ಅರಿಶಿನ ಯೂಸ್ ಮಾಡೋದ್ರಿಂದ ಇದೂ ಅಷ್ಟೇ ಒಂದು ನ್ಯಾಚುರಲ್ ಗ್ಲೋಯಿಂಗ್ ಪ್ರಾಪರ್ಟಿನ ಹೊಂದಿದೆ. ನಿಮ್ಮ ಸ್ಕಿನ್ನ ಸ್ವಲ್ಪ ಬ್ರೈಟನ್ ಮಾಡುತ್ತೆ ಆ್ಯಂಡ್ ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ anti inflammatory, anti microbial properties ಇರೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ಗಳಾಗಿರ್ಬೋದು, ಆ್ಯಕ್ನಿ ಇರ್ಬೋದು, ರೆಡ್ನೆಸ್ ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದನ್ನು ಅಷ್ಟೇ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ತಾ ಬರುತ್ತೆ. ಆ್ಯಂಡ್ ನಿಮಗೆ ಒಂದು ಸ್ಕಿನ್ಗೆ ಒಂದು ಗುಡ್ ನ್ಯಾಚುರಲ್ ರೇಡಿಯಂಟ್ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಟರ್ಮರಿಕ್ ಪೌಡರ್ನ ಯೂಸ್ ಮಾಡ್ಬೋದು. ಆ್ಯಂಡ್ then fifth ಒಂದು ಬಂದುಬಿಟ್ಟು ಅಲೋವೆರಾ ಜೆಲ್ನ ನೀವು ಬಳಸ್ಬೋದು. ಅಲೋವೆರಾ ಜೆಲ್ನ ಬಳಸೋದ್ರಿಂದ ನಿಮಗೆ ರೆಡ್ನೆಸ್ ಇರ್ಬೋದು ಅಥವಾ ಆ್ಯಕ್ನಿ ಪ್ರಾಬ್ಲಮಿಂದ ಒಬ್ಬೊಬ್ರು ಪಿಂಪಲ್ಸ್ದೆಲ್ಲ ಪೇಯ್ನ್ ಇರುತ್ತೆ ಅಲ್ವಾ ಜಾಸ್ತಿ ಈ ದಪ್ಪ ಸೈಜಲ್ಲೆಲ್ಲ ಆದಾಗ, ಸೊ ಆ ಥರದನ್ನು ಸೂತನ್ ಮಾಡುತ್ತೆ ಸ್ಕಿನ್ನ. ಆ್ಯಂಡ್ ಒಂದು ಸ್ವಲ್ಪ ಕಾಮಾಗಿ ನಿಮ್ಮ ಸ್ಕಿನ್ ಸ್ವಲ್ಪ ರಿಫ್ರೆಶ್ ಆಗಿರೋ ಹಂಗೆ ಹೆಲ್ಪ್ ಮಾಡಿಕೊಡುತ್ತೆ. ಆ್ಯಂಡ್ then next aloe vera ಜೆಲ್ನ ನೀವು ಬಳಸೋದ್ರಿಂದ ನಿಮ್ಮ ಸ್ಕಿನ್ಗೆ, ಈವನ್ ಆಯ್ಲಿ ಸ್ಕಿನ್ ಅವ್ರಿಗೂ ಹೈಡ್ರೇಷನ್ ತುಂಬ ಮುಖ್ಯ. ಸೊ ನಿಮ್ಮ ಒಂದು ಸ್ಕಿನ್ಗೆ ಚೆನ್ನಾಗಿ ಹೈಡ್ರೇಷನ್ ಕೊಡುತ್ತೆ. And aloe vera gel use ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಸಾಫ್ಟಾಗಿ ಸ್ಮೂತಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲನೂ ಒಂದು ಇಂಗ್ರೀಡಿಯೆಂಟ್ಸ್ಗಳನ್ನ ನೀವು ಒಂದು ಸಲ ಸ್ಟೋರ್ ಮಾಡಿ ಕಂಟೈನರಲ್ಲಿ ಟೈಟಾಗಿ ಇಟ್ಕೊಬೇಕು. ಇನ್ ಕೇಸ್ ನೀವು ಎಲ್ಲಾದರೂ ಅರ್ಜೆಂಟ್ ಹೋಗೋದ್ರು ಇರ್ತೀರಾ ಅಥವಾ ನಿಮಗೆ ಟೈಮ್ ಇರಲ್ಲ ಡೈಲಿ ಪ್ರಿಪೇರ್ ಮಾಡ್ಕೊಳ್ಳೋಕೆ ಏನಾದ್ರು, ವೀಕ್ಲಿ ಒನ್ಸ್ ಇದನ್ನು ನೀವು ಪ್ರಿಪೇರ್ ಮಾಡಿ ರೆಫ್ರಿಜರೇಟರ್ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಡೈಲಿ ನೀವು ಒನ್ ಟೈಮ್ ಯೂಸ್ ಮಾಡಿದ್ರೂ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಲೆಮನ್ ಜ್ಯೂಸ್ ಬಳಸೋಕ್ಕೆ ಸ್ವಲ್ಪ ತುಂಬ ಸೆನ್ಸಿಟಿವ್ ಅನ್ಸೋರಿಗೆ ಇದನ್ನು ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡಿ ಸಾಕು. ಇನ್ ಕೇಸ್ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ನೀವು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಈ ಒಂದು ಫೇಸ್ ವಾಶ್ನ ರೆಡಿ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ನಿಮಗೆ ಎಕ್ಸ್ಟ್ರಾ ಗ್ಲೋ ಸಿಗುತ್ತೆ, ಆ್ಯಕ್ನಿ ಸ್ಕಾರ್ಸ್ಗಳು ರೆಡ್ಯೂಸ್ ಆಗುತ್ತೆ, ಮಾರ್ಕ್ಸ್ಗಳಿದೆ ಆ್ಯಂಡ್ ಪಿಂಪಲ್ಸ್ ಬರುವಂಥದ್ದು ಕಮ್ಮಿ ಆಗುತ್ತೆ. ಆ್ಯಂಡ್ ರೆಡ್ನೆಸ್ಸು ಮತ್ತು ಕೆಲವೊಬ್ಬರಿಗೆ ತುಂಬ ಇರಿಟೇಟ್ ಇರುತ್ತಲ್ಲ ಅಂಥ ಸ್ಕಿನ್ಗೆ ಅಲೋವೆರಾ ಜೆಲ್ಲೆಲ್ಲ ಯೂಸ್ ಮಾಡಿದ್ರೆ ಹೈಡ್ರೇಷನ್ ಸಿಗುತ್ತೆ. ಆ್ಯಂಡ್ ನೀವು ರೋಸ್ ವಾಟರೆಲ್ಲ ಯೂಸ್ ಮಾಡ್ತೀರಲ್ಲ, ಆವಾಗ ರಿಫ್ರೆಶ್ ಅನಿಸುತ್ತೆ ನಿಮ್ಮ ಸ್ಕಿನ್ಗೆ, ತುಂಬ ಆರಾಮಾಗಿ ಕೂಲಾಗಿ ಫೀಲ್ ಆಗ್ತೀರಾ, ರಿಫ್ರೆಶ್ ಆಗಿರುತ್ತೆ. ಆ್ಯಂಡ್ ನಿಮ್ಮ ಒಂದು ಹೋಲ್ ಡೇ ಎಲ್ಲನೂ ತುಂಬ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬೋದು.
ಎಷ್ಟೋ ಜನಕ್ಕೆ ತುಂಬ ಕನ್ಫ್ಯೂಷನ್ ಇರುತ್ತಲ್ವ, ಆ್ಯಂಡ್ ತುಂಬ ಭಯನೂ ಪಡ್ತಾರೆ ಹೊರ್ಗಡೆ ಎಲ್ಲ ಪ್ರಾಡಕ್ಟ್ಸ್ ತೊಗೊಂಡು ಯೂಸ್ ಮಾಡೋದಕ್ಕೆ. ಅಂಥವ್ರು ಈ ರೀತಿ ಹೋಮ್ ಮೇಡ್ ಫೇಸ್ ವಾಶ್ನ ಬಳಸ್ಬೋದು. ಆಯಿಲಿ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ನೀವು ಗ್ರಾಮ್ ಫ್ಲೋರ್ ಎಲ್ಲ ಬಳಸೋದ್ರಿಂದ ಒಂದು ನ್ಯಾಚುರಲ್ ಎಕ್ಸ್ಫೋಲಿಯೇಟ್ ಆಗಿನೂ ಸಹ ವರ್ಕ್ ಮಾಡುತ್ತೆ. ಅದು ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಏನಿರುತ್ತೆ ಅದನ್ನು ರಿಮೂವ್ ಮಾಡುತ್ತೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನೋಡಿ. ಯಾರಿಗಾದ್ರೂ ಭಯ ಇದ್ದರೆ ಹೊರಗಡೆ ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕೆ, ಹೋಮ್ ಮೇಡ್ ಹುಡುಕ್ತಿರೋರು ಸರ್ಚ್ ಮಾಡಿ ಈ ಒಂದು ಫೇಸ್ ವಾಶ್ನ ಮನೆಯಲ್ಲೇ ತಯಾರಿಸ್ಕೊಂಡು ಯೂಸ್ ಮಾಡಿ ನೋಡಿ. ರಿಸಲ್ಟ್ ನಿಜವಾಗ್ಲೂ ಅಲ್ಟಿಮೇಟಾಗಿ ಬರುತ್ತೆ. ಆ್ಯಂಡ್ ಯಾರಾದರೂ ಯೂಸ್ ಮಾಡಿದ್ರೆ ರಿಸಲ್ಟ್ ಯಾವ ರೀತಿ ಬಂತು ಅಂತ ನನಗೆ ನೆಕ್ಸ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹೋಪ್ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಮತ್ತೊಂದು ವಿಡಿಯೋ ಜೊತೆ ಸಿಗ್ತಾ ಹೋಗ್ತೀನಿ. ಅಲ್ಲಿ ತನಕ ಎಲ್ಲರೂ ಕೀಪ್ ಸಪೋರ್ಟಿಂಗ್.